ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದಿ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಅಷ್ಟು ಮಳೆ ಬಂದಿತ್ತು ಅಂತ ಹೇಳಿ ಇಲ್ಲಿ ಈ ಕಡೆ ಸೈಡ್ ಹಾಕಾರ. ಹೋದವ್ರು ಹಾಕಿದ್ರಲ್ಲ, ಸೇಮ್ ಈ ವಾರ ಇಲ್ಲ ಹಾಕಾರ ನೋಡ್ರಿ. ಒಂದೆರಡು ಮರಿ ತೊಗೊಂಡಿ ನೋಡ್ರಿ. ಈ ಮರಿ ಒಂದು, ಈ ಮರಿ ಒಂದು, ಎರಡು ಮರಿ ತೊಗೊಂಡಿನಿ. ಇದು ಒಂದು ಬೆಂಗಳೂರಿಗೆ ಸೇಲ್ ಆಗಿದೆ, ಇದು ಒಂದು ಚೆನ್ನೈಗೆ ಸೇಲ್ ಆಗೈತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಒಂದು ಎರಡು ಮರಿ ತೊಗೊಂಡೆ. ಇದು ಬೆಂಗಳೂರಿಗೆ ಸೇಲ್ ಆಗೈತೆ ನೋಡ್ರಿ, ಇದು ಬೆಂಗಳೂರಿಗೆ. ಅಲ್ಲಿ ದುರ್ಗಪ್ಪ ಕಡೆ ಕೊಟ್ಟೇನಿ ಎರಡು ಮರಿ. ये दो बच्चे स्टार्टिंग सुबह में आके लिया मैं, एक बेंगलुरु के लिए सेल किया और एक चेन्नई के लिए सेल किया. देखो, ಇವು ಸ್ವಲ್ಪ ದೊಡ್ಡ ಮರಿ ಇದಾವ ನೋಡ್ರಿ, ಒಂದು 24-25 ಕೆಜಿ ಮರಿ ಇದಾವ. ಒಂದು ಸ್ವಲ್ಪ ಸಣ್ಣ ಇದು, ಒಂದು 18-20 ಕೆಜಿ ಐತೆ. ಏನ್ ರೇಟ್ ರೀ ಅಣ್ಣ ರೀ ಅದ್ರ ಬಂತಡೆ? ಎಷ್ಟಣ್ಣ ರೇಟ್? ರೇಟ್ ಎಷ್ಟು ರೀ? 14.5, 14.5. ಮರಿ ದೊಡ್ಡದ ನೋಡ್ರಿ. ಹ್ಮ್ ಹ್ಮ್ ಮಾಡಬೇಡ ವಿಡಿಯೋ ಒಳಗೆ. ಎಷ್ಟಿದೆ?
ಇದಕ್ಕೆ ರೀ ಸರ, 28.5 ಹೇಳಿದ್ರು.
28.5. ಒಂದು 7 ತಿಂಗಳದ ಮರಿ ಐತೆ ನೋಡ್ರಿ, 7-8 ತಿಂಗಳದ ಮರಿ ಇದು. 7 से 8 महीने का बच्चा है, 28,500 बता रहा है. जाति थोड़ा बड़ा ಚೆನ್ನಾಗೈತೆ ನೋಡ್ರಿ. नस्ल में भी अच्छा, नस्ल में भी अच्छा है, अच्छा है बच्चा.
ಸುಮ್ಮನೆ ಕಾಲ್ ಬೇಕಾಗೈತಿ.
ಅದೊಂದು ಮರಿ ಗುರಿ ನೋಡ್ರಿ, ನೋಡ್ಕೊಳ್ರಿ. ಗಿಮಿಕ್ ಪ್ರಶಾಂತ್ ಐತೆ ನೋಡ್ರಿ. ಮರಿ ಒಳ್ಳೆ ಮೋಟ ಐತಿ.
ಇನ್ನು ಬಾಯ್ ಬಾಯ್.
ಏ ಮಂಜಣ್ಣ, ಎಲ್ಲಾರ ಕರಿ ಚಂಡ್ ಇದ್ರೆ ಇವ್ರಿಗೆ ನೀವು ಅಲ್ಲಿ ನೋಡ್ತೀರಿ ನೋಡ್ರಿ. ಇವ್ರಿಗೆ ಕರಿ ಚಂಡ್ ಮರಿ ಇದ್ರೆ ಅವ್ರು ಇದ್ದೇ ಇರ್ತಾರೆ ಇವ್ರು.
ಹಣ್ಣು ಸಣ್ಣ ಏನು ಸಣ್ಣದ ಒಂದು 7 ತಿಂಗಳ ಮರಿ ಅದ.
21,000 ಹೇಳ್ತಾನೆ.
21,000 ರೂಪಾಯಿ ಹೇಳ್ತಾನ. ಮರಿ ಭಾರಿ ಗಟ್ಟಿ ಐತಿ, ಭಾರಿ ಚೆನ್ನಾಗಿದೆ ಮರಿ. 21,000 बता रहा है, देखो बच्चा बहुत अच्छा है. ಕೇಳ್ರಿ ಕೇಳ್ರಿ, ಹೆಚ್ಚು ಕಡಿಮೆ ಕೇಳಿ ಕೊಡ್ತಾನೆ.
ಮಟ ಕೇಳ.
ಕೇಳ್ರಿ ನೀವು, ಕೇಳ್ರಿ.
ನಾನು
ಮರಿ ಗಟ್ಟಿ ಐತಿ, ಕೇಳ್ರಿ. ಇಂಥವೆಲ್ಲ ಒಂದು 13, 14 ವರಿ ಸಿಗ್ತಾವ ನೋಡ್ರಿ ಇಂಥವೆಲ್ಲ. ये 13.5, 14.5 में मिलते हैं. और ये है ना 20, 21,000 बता रहे हैं. ये 40 किलो के ऊपर है. ಮಂಜಣ್ಣ ಬೇಗನ್ ಕೂಡ ಹೆಚ್ಚು ಕಡೆ ಮಾಡ್ಕೊ.
ಏ ಹಂಗ ಹೆಂಗ್ ಕೇಳ್ಬೇಕು?
ಅಣ್ಣ, 21 ವ್ಯಾಪಾರ, 17 ವ್ಯಾಪಾರ ಎಲ್ಲ ನಡೆದೈತೆ. ಯಾವಾರಲ್ಲ ಅದು ನಡೆದ.
17 ಬರಲ್ಲ. ಇಲ್ಲೊಂದೈತಿ, ಇಲ್ಲೊಂದೈತಿ, ಇಲ್ಲೊಂದೈತಿ. ಇವೆಲ್ಲ ಫೈಟರ್ ಮರಿ, ಮೀಡಿಯಂ ಸೈಜಿನ ಫೈಟರ್ ಮರಿ ಇವೆಲ್ಲ.
ಏ 600 ತಮ್ಮ ನೋಡ್ತಮ್ಮ, 600 ರೂಪಾಯಿ. ಏಯ್, ರೈತ ಮೇಲೆ ಹಾಕಲಿ, ಅದು 100 ರೂಪಾಯಿ ಉಳಿದು ಕೊಡ್ತಾನ.
ಆರಾಮಿದೆ.
ನೀವು ಯಾವ
ಎಲ್ಲ ಒಂದು 14, 14, 14, 14.5, 15.5.
ಬುಕ್ಕಿ ನೀಡಲ್ಲ.
ಎಷ್ಟು ರೇಟ್?
ವ್ಯಾಪಾರ 16 ಅದು.
ಹಾಂ.
ಕೊಡೋರ 13.5, 14.
13.5, 14 ಅದೇ 13.5, 14.
ಏ ಇಂದ್ರಮ್ಮಣ.
ನಡೆಯಲ್ಲ, ಬುಗ್ಗಿ ನಡೆಯಲ್ಲ. ಅವೆಲ್ಲ ಒಂದು 7.5, 8, 8.5. ಕೊಂಬ್ ಕಿತ್ತ ನೋಡ್ರಿ. ಎಷ್ಟಂದ ಅವನು? ಎಷ್ಟಂದ ಅವನು? ಎಷ್ಟಂದ? ಅಯ್ಯೋ, 15.5, 15.5 ಪಕ್ಕ ಅಷ್ಟೇ ಕೇಳಿದ್ದು, ಅದ್ಮೇಲೆ ಕೇಳಿಲ್ಲ. 16, 16.
ಎರಡು ಮರಿ ಮುಗ್ದ ನೋಡ್ರಿ ಇಲ್ಲಿ. ಎಷ್ಟು ರೇಟಿಗೆ ಕೊಡ್ಸಿರ್ರಿ ಇದು?
ಅಣ್ಣ 26,000 ಜೊತೆಗೆ ಅವನು.
26,000 ರೂಪಾಯಿಗೆ ಜೊತೆ ಕೊಡ್ಸ ನೋಡ್ರಿ ಗಣೇಶನ. ಹಾಗೆ ಬರ್ತೀನಿ ತಡಿ, ವಿಡಿಯೋ ಮಾಡ್ಕೊಂಬರ್ತೀನಿ. ಕೆಂದ ಅದ ನೋಡ್ರಿ, ಕೆಂದ.
ಮುಂದೆ ಮಕ್ಕ ಮುಚ್ಚಿದ್ ನೋಡ್ಲಿ ತಮ್ಮ. ಕಣ್ಣು ಪಣ್ಣು ನೋಡ್ಕೊಂತ ಹೋಗ್ರಿ ಮುಂದೆ.
ಓಸು ಗೋಸು ವ್ಯಾಪಾರ ಕೇಳ್ದ ನೋಡ್ರಿ.
ಅಲ್ಲ, ಜೋರ್ಗೆ ಅವ.
ಒಂದು 11 ಟಗರ್ ಇದಾವ, 11 ಟಗರು ಕೇಳತ್ತಾರ.
ಇಂಥ ಮಳ್ಯಾಗ ವಿಡಿಯೋ ಬಿಡೋಲ್ಲ.
ಹಾಂ ಹಾಂ ಮಾರುತಿ ಬಾ ಇಲ್ಲಿ, ವಿಡಿಯೋ ಮುಂದೆ ಹೇಳ್ಬಾ ಮಾರುತಿ ಸ್ವಲ್ಪ. ಮಾರುತಿ ಬಾ ಸ್ವಲ್ಪ ಹೇಳ್ಬಾ. ಏನ್ ಅಂದಲ್ಲ
ಇಂಥ ಮಳ್ಯಾಗ ವಿಡಿಯೋ ಮಾಡೋದ್ ಬಿಡಲ್ಲ ಅಂದ್ರ ನಿಮ್ದು ಶಿಪ್ ಬಗ್ಗೆ ಬಹಳ ಕಾಂಟ್ರವರ್ಸಿ.
ಹಾ, ಎಂತ ಶೇಪು ಬೋಟಾ? ಇವ್ರು ನೋಡ್ರಿ, ಇವ್ರು ಕರೆಕ್ಟ್ ತಲೆ ತಲೆ ಇಲ್ಲಿ ನೋಡ್ರಿ. ಇವ್ರು ವಿಡಿಯೋ ಮಾಡೋ ಟೈಮ್ ತಲೆ ಕೊಟ್ಟು ನಿಂತ್ಕೊಂಡಾರ ಕರೆಕ್ಟ್ ಬಂದು. 11ಕ್ಕೆ 11 ಕೇಳತ್ತಾರ ನೋಡ್ರಿ. ಮಾರುತಿ ಅನ್ನೋದು ಇಂಥ ಮಳೆ ಒಳಗೆ ವಿಡಿಯೋ ಬಿಡತ್ತಿಲ್ಲ, ನೀ ಶಿಪ್ಪಿಂದ ಎಷ್ಟು ಕ್ರೇಜ್ ಇರ್ಬೋದು ನಿನಗೇನ ಅಂತ. G G G G G G ಇದು ನೋಡ್ರಿ ಹೆಂಗೈತಿ ಮರಿ. ಹೌದು ಹುಲಿಯ ಹೆಂಗೈತೆ ನೋಡ್ರಿ, ಬಾರಿ ಮರಿ. ನಮಸ್ತೆ, ನಿಮ್ದಣ್ಣ? ನಾಗರಾಜ್ ಬಾರಿ ಐತಲ್ರಿ ಇದು. ಏ ಏನ್ ಬಿಡ್ರಿ, ಒಳ್ಳೊಳ್ಳೆ ಮರಿ ತರತ್ತೀರಿ. ಮೊನ್ನೆ ಹರಿಹರ ಪೇಟೆ ಒಳಗೆ ಒಂದು ಒಳ್ಳೆ ಮರಿ ತಂದ್ರಿ, ಇವತ್ತು ಒಳ್ಳೆ ತಂದ್ರಿ. ಎಷ್ಟು ಇದು ಹವಾ ಒಳಗಿದಾರ ಅಂತ ನೋಡ್ರಿ.
ಕೇಳ್ಸೋಕ 46.
46 ಅಲ್ಲ, ನಾಲ್ಕಲ್ಲ 46.
ನಾಲ್ಕಲ್ರಿ.
ಮಾರ್ಕೆಟ್ ಇಲ್ಲ,
ಐತಣ್ಣ, ಇಲ್ಲೇ ಐತಿ ಮಾರ್ಕೆಟ್, ಎಲ್ಲಿ ಹೋಗಿಲ್ಲಪ್ಪ.
ಮಾರ್ಕೆಟ್ ಇಲ್ಲ. ಇಲ್ಲೊಂದು ಐತಿ ನೋಡ್ರಿ, ಬಾರಿ ಐತಿ. ಒಳ್ಳೆ ಒಳ್ಳೆ ತರ ಅದಾರ ತುಂಬಿಗಿರಿ ಅವ್ರ ಮರಿ. ಇದು ಎಷ್ಟಲ್ಲ, ಆರಲ್ಲ
ನಾಲ್ಕಲ್ಲಿ ಒಂದಲ್ಲಿ ಕಡಿಯುತ್ತೆ ಸರ್, ನಿನ್ನೆ ಕಡಿಯುತ್ತನ.
ನಾಲ್ಕಲ್ಲಿ ಒಂದೇ ಕಡೆ ನಿನ್ನೆ ಕಡೆ ನೋಡ್ರಿ. ಇದು ಎಷ್ಟು ರೀ?
ಇದ್ರವು ಡಾಕ್ಯುಮೆಂಟ್ಸ್ ಅದಾವ್ರಿ, ಅದ್ರವು ಅದಾವ.
ಅದ್ರ ಡಾಕ್ಯುಮೆಂಟ್ ಇದಾವ, ಇದ್ರ ಡಾಕ್ಯುಮೆಂಟ್ ಇದಾವ.
ಹಾಂ, ಅದಾವ ಸರ್.
ಓಕೆ, ಇದು
ಅಲ್ಲಿ ಒಂದು ಐತೆ ಸರ್, ಇದು 38 ರೀ.
38. ಇದೊಂದು ಬಾರಿ ಐತಿ. ಏ ಒಳ್ಳೊಳ್ಳೆ ಮರಿ ತಂದಾರ ಬಿಡ್ರಿ ಇವ್ರು.
ಎಲ್ಲ ಒಂದು ಐತಿ ನೋಡ್ಕ್ಯಾರಿ.
ಇದು ನೋಡ್ರಿ ಹೆಂಗೈತಿ ಬೆಂಕಿ. ಎರಡಲ್ಲ ಎರಡಲ್ಲಿ ಕಡ್ಲ.
ಹ್ಞೂ ರೀ.
ಇದು ಬಾರಿ ಐತಿ ನೋಡ್ರಿ. ಇದು ಎಷ್ಟು ರೇಟ್ ಇದು?
ರೇಟ 52.
52. ಬಾರಿ ಐತಿ ನೋಡ್ರಿ. ಇವೆಲ್ಲ ಎಲ್ಲ ಮರಿ ಆಡಿದ್ ಗಿಡಿದ ಇದಾವ.
ಹಾಂ, ಎಲ್ಲ ಅದಾವ್ರಿ.
ಹಾ, ಎಲ್ಲ ಡಾಕ್ಯುಮೆಂಟ್ ಇದಾವ, ಎಲ್ಲ ಡಾಕ್ಯುಮೆಂಟ್ ಇದಾವ ಅಂತ ನೋಡ್ರಿ. ಹೊಸ ಸ್ಟೈಲ್ ಇವತ್ತಿಂದ ಹೊಸದು. ಆಡಿದ ಗಿಡ ವಿಡಿಯೋ ಕೇಳಲ್ಲ ಇನ್ಮೇಲೆ, ಡಾಕ್ಯುಮೆಂಟ್ ಅಂತ ಕೇಳ್ಬೇಕು ಇನ್ಮೇಲೆ. ನಮಸ್ತೆ, ಆರಾಮಿದ್ರಿ? ಮೊನ್ನೆ ಹಾವೇರಿದ್ದೆ ನೆನಪೈತಿಲ್ಲ? ಮೊನ್ನೆ ನಾನು ಅವ್ರ ಗಾಡಿ ಒಳಗೆ ಹಾವೇರಿ ಒಳಗೆ ಬರತ್ತಿದ್ವಿ ಇಬ್ರು. ಹೇಳ್ರಿ, ನೀವ್ ಹೇಳ್ರಿ. ಇಬ್ರು ಹೋಗ್ಬಿಡ್ತಿದ್ವಿ, ಇಬ್ರು ಸ್ಪಾಟಿಗೆ ಹೋಗ್ಬಿಡ್ತಿದ್ವಿ.
ಹಾ, ಪಾರ್ಟಿಗೆ ಹೋಗಿದ್ವಿ ನಾವು.
ಹಂಗೆ ಹಿಂದಿಂದ ಒಬ್ಬನ ಕಾರ್ ಒಂದ್ ಬಂದು ಡಿವೈಡರ್ ಹೊಡ್ಬಿಟ್ಟ ಹೇಳ ಅಂತ ಹಿಂದೆ.
ಕಂಟ್ರೋಲ್ ಬಡಿತಂದ ನಮ್ಮ
ಹೌದೌದೌದು. ನಮ್ದು ಹಂಗೆ ನನಗೆ ಗೊತ್ತೇ ಇಲ್ಲ, ಇವ್ರು ಅಂದ್ಮೇಲೆ ಗೊತ್ತಾಗಿತ್ತು ನನಗೆ. ಹಿಂದೆ ಒಂದು ಹೇಳೋದ್ ನೋಡಿದ್, ಏನ್ ಗಾಡಿ ಒಳಗೆ ಸೌಂಡ್ ಬರೋದ್ ನೋಡೋದಿ ನಾನು. ಹಿಂದ್ ಬಂದು ಅವ್ನ್ ಹಿಂದಿನ ಕಾರಿಗೆ ಹೊಡ್ದಾನ. ಅಣ್ಣಾರ್ ಹಿಂದ್ ಕೂತ್ಕೊಂಡ್ಬಿಟ್ಟಿದ್ರೆ ಹಾಗೆ
ನಾನು ಸ್ವಲ್ಪ ಬಾಯ್ ಮಾಡಿದ್ದೆ ಅವ್ರಿಗೆ, ಆದ್ರೆ ಸರ್ ತುಂಬರತ್ತಿಗೆ.
ಬಾಯ್ ಮಾಡ್ರಾಗ. ಹೌದೌದೌದು, ಎದರೇ ಬಿಟ್ಟಿದ್ರೆ ಹಂಗೆ ಪುಕ್ಕು ಪುಕ್ಕು ಪುಕ್ಕು.
ಗಾಡಿ ಒಳಗೆ ಮೊನ್ನೆ ಹಾವೇರಿ ಒಳಗೆ ಬರೈತ, ಮಳಿ ಐತಂದ್ರೆ ಸೈಡಿಗೆ ಮೆಲ್ಲ ಬರದಿ ನಾವು. ಹಿಂದಿಂದ ಕಾರ್ ಒಂದು ಭಾರಿ ಸ್ಪೀಡ್ ಅಂತ ಹೇಳಂದ್ ಡಿವೈಡ್ ಹೊಡ್ದ. ನಮಗೆ ಹೊಡಿಬೇಕಿತ್ತಂದ್ರೆ ಡಿವೈಡ್ ಹೊಡ್ದ, ಇಲ್ಲ ನಮಗೆ ಹೊಡೆದ್ರೆ ಇಬ್ರು ಕಲಾಸ ನಾಗಪ್ಪರೇ ಹೋಗ್ಬಿಡಿದ್. ಇವತ್ತು ವಿಡಿಯೋ ನಿಮ್ ಮುಂದೆ ಇರ್ತಿದ್ದಿಲ್ಲ ನಾನು. ಎಲ್ಲ ದೇವ್ರ ಇದು ಅದು.
ಮ್ಯಾಲೆ
ಅದೇ ಅದೇ
ನಾವು ಹಿಂದೆ
ಹೌದು, ಬಂದ್ರು,
ಬಂದ್ರ ಆ ಕಡೆ ತಿರುಗಿ ಒಳಗೆ ಭಾಳ ಸ್ಪೀಡ್ ಬಂತ ಗಾಡಿ.
ಬಹಳ ಸ್ಪೀಡ್ ಬಂದ.
ನಾ ಬಿಡೋಕೆ ಬಲಕ್ಕೆ ಹೋಗೋಣ, ನಾವು ಸೈಡ್ಗೆ ಹೋಗ್ತಾರಂತ ನಾವು ಹಿಂಗ್ ತಿಳ್ಕೊಂಡಿವಿ.
ಸೈಡಿಗಿದ್ದೀವಿ ನಾವು.
ಆ ಬಂದು ಹಿಂದೆ ಬಂದು ಬ್ರೇಕ್ ಹೊಡೆದ ಡಿಬೇಟ್ರಿಗೆ ಹಾಕೊಂಬಿಟ್ರು ಸರಕ.
ಅಲ್ಲಣ್ಣ, ನಾವು ಸೈಡಿಗೆ ಕರೆಕ್ಟ್ ಬರೋದಿದ್ವಿ, ನಮ್ ಪಾಡಿಗೆ ನಾವ್ ಇಬ್ರು ಮಾತಾಡ್ಕೊಂಡ್ ಬರತ್ತೀವಿ.
ನಮ್ಮ ಪಾಡಿ ನಾವು
ಏ
ಸ್ವಲ್ಪ ಡಿಬೇಟ್ ಆಗ ಈ ಟಚ್ ಆಗೋದು.
ನನಗೆ ಅದ್ರದ್ದು ನಗು ಬರ್ತಿಲ್ಲ, ಇವ್ರ ನಗು ಭಾರಿ ಬಂದ್ ನನಗೆ. ಅಣ ಎದರ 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 ಬಿಟ್ಟಿದ್ರು. ಏನ್ ಮಾಡಕ್ಕಾಗಲ್ಲ ಅಂತ ಆಗ್ತಿರ್ತಾವ ಇನ್ಸಿಡೆಂಟ್. ನೋಡ್ರಿ, ಮನುಷ್ಯ ಇರೋದಿದ್ರೆ ಹೆಂಗಾರ ಉಳ್ಕೊಂಡ್ ಬರ್ತಾನೆ, ಇಲ್ಲ ಅಂದ್ರೆ ಓದಿದ್ರೆ ಏನು ಮಾಡಕ್ಕಾಗಲ್ಲ. ಗೌಡ್ರದ್ದು ಬೆಳಗ್ ಬೆಳಗ್ಗೆ ಬರ್ತಡೆ ಆಗೈತೆ ನೋಡ್ರಿ, ದುಡ್ಡು ಎಣ್ಸಾದ್ರ ಗೌಡ್ರು. ಪ್ಯಾಕಿಂಗ್ ಚೆನ್ನಾಗಾರ, ಪ್ಯಾಕಿಂಗ್ ಒಂದ್ ಭಾಳ ಚೆನ್ನಾಗಾರ ನೋಡ್ರಿ. ಹೌದಾ, ಎಲ್ಲ ಗಾಳಿ ಟಚ್ ಆಗಲ್ಲ ಅವ್ರಿಗೆ. ಇದೊಂದ್ ಚೆನ್ನಾಗಿದೆ, ಅದು ನೋಡ್ರಿ ಹೆಂಗೈತಿ. ಆರಾಮೇ ಇದರ ಬಚ್ಚ ಇದರ. ಅಲ್ಲೊಂದ್ ನೋಡ್ರಿ ಹೆಂಗೈತಿ ಮರಿ. ವಾಲೇಕುಮ್ ಅಸ್ಲಾಂ, ಕ್ಯಾಜಿ ಆರಾಮೇ ಕಾವಲೆ ಕೂಡ್ಲಿಗೆ. ಹಾ ಹಾ ತುಮಾರ ಹಬ್ಬ ನೀನ ಆಯ್ಗ್ಯಾ ಆಯ್ಗ್ಯಾ. ಅಲ್ಲಿ ಅಪ್ಪಾಜಿ ಆರಾಮಾಗ್ನಿ ಆರಾಮ. ಅಲ್ಲೊಂದ್ ಮರಿ ವ್ಯಾಪಾರ ಆಗೈತೆ. ಹಿಡ್ಕಣ ಬಾ, ಹಿಡ್ಕಣ ಬಾಳ ಬರೀ ಹಿಡ್ಕಳ್ರಿ. ಒಂದ್ ಬಾಟ್ಲಿ ಇಟ್ಬಿಡಣಂತೆ ಹಾಲಿಂದ. ಎಷ್ಟಣ್ಣ ರೇಟ್ ಮೊಳೆ?
32.
32. ನಮಸ್ತೆ, ಆರಾಮಿದ್ರಿ? ಯಾವ್ರಿ? ಹಾ, ಒಳ್ಳೆ ಊರಿಂದ ಬಂದಿರಿ. ಏನ್ ತಗೊಂಡ್ ಬಂದಿರಿ? ಇದಾ ಈ ಕುರಿ ಕೇಳದ್ರ ಎಷ್ಟಕ್ಕೆ ಕೇಳಿದ್ರಿ? 3 ತಗೊಂಡ್ರಿ, ಇನ್ನೊಂದ್ ಕೇಳತ್ತೀರಾ? ಎದಕ್ರಿ? ಎದಕ್ ತಗೊಂದಿರಿ? ಯಾವ ಹಬ್ಬ ಐತ್ರಿ? ಎಂತದ? ಓಕೆ ಓಕೆ, ದೇವ್ರದ ಹಬ್ಬ ಐತಿ. ಓಕೆ, ದೇವ್ರದ ಹಬ್ಬ ಇದಾವ. ಈ ಹಳ್ಳಿ ಒಳಗೆ ಏನಪ್ಪ ಅಂದ್ರೆ ಸುತ್ತಮುತ್ತ ಹಳ್ಳಿ ಒಳಗೆ ದೇವ್ರ ಹಬ್ಬ ಭಾಳ ಮಾಡ್ತಾರೆ. ಹಂಗಾಗಿ ಕುರಿ ತಗೊಂಡೋಗಿ ಬಲಿ ಕೊಡ್ತಾರಲ್ಲ, ಚೆನ್ನಾಗಿದೆ. ಇವು ಒಳ್ಳೊಳ್ಳೆ ಮರಿ ಇದಾವ ನೋಡ್ರಿ. ಇಲ್ಲೇ ಐತ್ ನೋಡ್ರಿ ಒಳ್ಳೆ ಮರಿ. ಇದು ಎರಡಲ್ಲಿ ನಾಲ್ಕಲ್, ಎರಡಲ್ಲಿ ನಾಲ್ಕಲ್ಲು ಒಳ್ಳೆ ಮರಿ. ಅಣ್ಣ ತಗೊಂದಿರಣ್ಣ ನೀವು?
ಎಲ್ಲ ನಮ್ಮೂರು.
ಎಷ್ಟು? ಹೌದಣ್ಣ, ಎಷ್ಟಕ್ಕೆ ತಗೊಂಡ್ರಣ್ಣ ಇದು?
ಹಾಂ ರೀ,
ಎಷ್ಟಕ್ಕೆ ತಗೊಂಡ್ರಿ?
ಇದು 25,000.
25. ಯಾವ ಊರಣ್ಣ?
Hubli
Hubli. ಓ ಓಕೆ ಓಕೆ ಓಕೆ. ಇದು ದಸರಾಕ್ ತಗೊಳತ್ತೀರಣ್ಣ?
ದಸರಾ ಇಲ್ರಿ, ಜಾತ್ರೆ ಇದೆ ನಮ್ದಲ್ಲಿ.
ಹಾಂ, ಜಾತ್ರೆ ಯಾವ ಜಾತ್ರೆ ಇದಣ್ಣ?
ನಮ್ದು ಇದರ್ದ್ರಿ ಕೊಮ್ರಮ್ಮ ದೇವಿ ಅಂತೇಳಿ.
ಓಕೆ ಓಕೆ ಓಕೆ, ಸಂಭ್ರಮ ಅಂತ ಪಟೇಗಾರ್ಸ್ ಅಲ್ಲಣ್ಣ?
ಹೌದು.
ಹೌದು, ಯಾಕಂದ್ರೆ ಈ ಲಾಸ್ಟ್ ಟೈಮ್ ಭಾಳ ಜನ ಬಂದಿದ್ರು ನೋಡ್ರಿ. ಹೋದ ವರ್ಷನೂ ಬಂದು ಭಾಳ ಜನ ಒಯ್ದಿದ್ರು. ಸೋಲಾಪುರಲ್ಲೆಲ್ಲ ಬಂದಿದ್ರು ಅವಾಗ.
ಹೌದು.
ಸೋಲಾಪುರ ಒಳಗೆ ಯಾರೆಲ್ಲ ಬಂದಿದ್ರು. ಅದೇ ನೋಡ್ರಿ, ಹಬ್ಬ ಸ್ಟಾರ್ಟ್ ಆಗಿದ್ದು ನೋಡ್ರಿ, ಆ ಹಬ್ಬ ಸ್ಟಾರ್ಟ್ ಆಗಿದ್ದು ನೋಡ್ರಿ. ಇದೊಂದು ಭಾಳ ಚೆನ್ನಾಗೈತಿ, ವಿಡಿಯೋ ಮಾಡಕ್ ಕೊಡೋದಿಲ್ಲ ಮರಿ. ಅದು ಮರಿ ಭಾರಿ ಚೆನ್ನಾಗಿದೆ ಇದು. ಆಯ್ತು, ಇದೊಂದು ಭಾರಿ ಚೆನ್ನಾಗೈತಿ. ಕರೆಕ್ಟ್, ಅದು ಒಂದು ಸೀಸನ್ ಇದೆ, ಅದು ಪಟೇಗಾರ್ಸ್ ಬಂದು ಪರ್ಚೇಸ್ ಮಾಡ್ತಾರೆ ನೋಡ್ರಿ. ಓಕೆ, ಅದು ಈಗ ಸೀಸನ್ ಅವ್ರದ್ದು ಸ್ಟಾರ್ಟ್ ಆಯ್ತು ನೋಡ್ರಿ. ಹಿಂದಿಂದ ಹಬ್ಬ ನೋಡ್ರಿ, ಹಂಗೆ ಹಿಂದಿಂದ ಹಬ್ಬ. ಈ ಕುರಿದು ಏನಪ್ಪ ಅಂದ್ರೆ ರೆಗ್ಯುಲರ್ ವರ್ಷ ಇಡೀ ವ್ಯಾಪಾರ ಇರ್ತಾವ, ಇಲ್ಲ ಅಂತಿಲ್ಲ. ಒಂದು ಮಧ್ಯೆ ಒಂದು ಸ್ವಲ್ಪ ಒಂದು 15 ಡೇಸ್ ಒಂದು ಹಂಗೆ ಗ್ಯಾಪ್ ಇರ್ತಾವ, ಮತ್ತೆ ಹಿಂದಿನ ಹಬ್ಬ ಬಂದ್ಬಿಡ್ತಾವ. ಎಷ್ಟು ರೀ ಅಣ್ಣ? 45. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ, ಭಾರಿ ದೊಡ್ಡ ಸೈಜ್ ಅಂದ್ರೆ ಭಾರಿ ದೊಡ್ಡ ಸೈಜ್. ಅಣ್ಣರು ನೋಡ್ರಿ ಹೆಂಗ್ ಪ್ಯಾಕಿಂಗ್ ಅದಾರ. ಆ ಕ್ಯಾಡ್ಬರಿ ಚಾಕ್ಲೇಟ್ ಇದಾರಲ್ಲ, ಹಂಗಾಗಿದ್ ನೋಡ್ರಿ. ಒಳಗೆ ಅವ್ರು ಕ್ಯಾಡ್ಬರಿ ಆಗಾರ, ಮೇಲ್ ಕವರಿಂಗ್ ಆಗೈತಿ. ಬೀರಣ ಭಾರಿ ಭಾರಿ ಚೆನ್ನಾಗಿ. ಮಟನ್ ಎಷ್ಟು ಬರೋದು ಬೀರಣ? ಹಾ, 48 ಕೆಜಿ. ಓಕೆ, 48 ಕೆಜಿ ಬರೋದು. ಭಾಳ ಚೆನ್ನಾಗಿದೆ. ಅಶೋಕ್ ಅಣ್ಣದೊಂದು ಹೊಸಕೋಸು ವ್ಯಾಪಾರ ಆದವ ಇಲ್ಲಿ. ಆಕಳ ಇದಾವ, ಆಕಳ. ನಿಮ್ದಣ್ಣ ಏನ್ ತಗೊಂಡ್ರಿ? ಎಷ್ಟು ರೀ ರೇಟ್? ಅವ್ರಿಗೆ ನಿಮಗೆ ಗೊತ್ತಿಲ್ಲ ಅಣ್ಣ. ಅಣ್ಣಾರ ಎಷ್ಟು ರೀ ರೇಟ್ ಇದು? 45, 45,000 ರೂಪಾಯಿ. ಜವಾರಿನ ಯಾವ ಜಾತಿ ರೀ ಇದು? HF. Okay, HF ಅಂತ ನೋಡ್ರಿ. ಇದು ಜರ್ಸಿ. ಓಕೆ, ರೈತ ನೋಡ್ರಿ, ರೈತರೇ ಬಂದು ಮಾರಾತಾರ ಅದು. ಇವು ಓಸುಕೋಸುಗಳದಿದ್ರು. ಹ್ಞೂ, ಎಷ್ಟಲ್ಲ ಅಣ್ಣ ಇದು?
ಇದು ನಾಲ್ಕಲ್ಲ ಅಣ್ಣ, ಫ್ರೆಶ್.
ನಾಲ್ಕಲ್ಲಿ ಫ್ರೆಶ್. ಕಡ್ಲ ಭಾರಿ ಐತೆ ನೋಡ್ರಿ. ಕಡ್ಲ ಒಳಗೆ ಬಲ್ ಮರಿ ಇದೆ, ಭಾಳ ಚೆನ್ನಾಗಿದೆ. ಎಷ್ಟಣ್ಣ ರೇಟ್?
45,000 ಹೇಳಿನಣ್ಣ.
45,000 ರೂಪಾಯಿ. ಹಂಗೆ ಹಿಡ್ಕೊಳ್ರಿ, ಫೋಟೋ ತೆಗೇನು. 45 ಭಾರಿ ಚೆನ್ನಾಗೈತೆ. ಎಲ್ಲಾರು ಆಡ್ಸಿರಣ್ಣ ಇದು?
ಇನ್ನೂ ಇಲ್ಲ ಅಣ್ಣ.
ಇನ್ನೂ ಇಲ್ಲ. ಓಕೆ, ಇದೊಂದು ಚೆನ್ನಾಗಿದೆ ನೋಡ್ರಿ. ಎಷ್ಟಣ್ಣ ರೇಟ್ ಇದು? 28,000 ರೂಪಾಯಿ. ಯಾವ್ರು ನಿಮ್ದು? ಕುಡ್ಲಿನಾ? ಓಕೆ, ಕೂಡ್ಲಿಗೆ ನಮ್ಮ ಅಂಜನೇಯ ಬರ್ತಾರಲ್ಲ, ಅದೇ ಊರದು. ಹಾಂ, नहीं वो मेरा दोस्त एक लाया अंजनेಯ आगದು, उन्हें भी लेके भेजता हूँ.
ಅಂಜಿ ಮಾಲಮ್.
मालूम के? ವಾಹ್, ಏನ್ ಪ್ಯಾಕಿಂಗ್, ವಾಹ್. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ಒಂದು ಇವು ಎರಡು ಚೆನ್ನಾಗಿದಾವ, ಕೊಂಕಿತ್ತಾವ. ಎಷ್ಟು ರೀ ಜೋಡಿ ಇದು? 32. ಚೆನ್ನಾಗಿದಾವ, ಎರಡು ಚೆನ್ನಾಗಿದಾವ. ಇದು ಒಂದು ಒಳ್ಳೆ ಮೂಟ ಐತೆ, ಒಂದು ಸ್ವಲ್ಪ ಅದು ಇದೇ ಇತ್ತು ವೇಟ್ ಒಳಗೆ ಸ್ವಲ್ಪ ಲಾಸ್ ಇದೆ. ಚೆನ್ನಾಗೈತೆ ಮರಿ, ಎರಡು ಚೆನ್ನಾಗಿದಾವ. ಏನ್ರಿ ಆರಾಮಿದ್ದೀರಿ ಗೌಡ್ರೆ? ಏನು ರೇಟ್ ಇದಾವೆ ಸಿಂಗಲ್ ಇವು? ಸಿಂಗಲ್ 19,000 ರೂಪಾಯಿ. ಓಕೆ, 19,000 ರೂಪಾಯಿ ಕೆಂದ. 15 ಊರಿಗೆ ಬಂದ್ರೆ ಕೊಡೋರ ನೋಡ್ರಿ. ಅದು ಎಲ್ಲ ಈಗ ಚಪಾಟಿ ಆಗ್ಬಿಟ್ಟೈತೆ ಅಂತ ಹೇಳಿ ಮಳೆ ಬಂದು ಎಲ್ಲ ಹಿಂಗೆ ಲೈನಿಂಗ್ ಕಟ್ಬಿಟ್ರಲ್ಲ ಸರ್, ಪಟ್ಟಿ ಪಟ್ಟಿ ತೊಗೊಂಡು ಹೋದ್ರ ಅಂತ. ನನಗೆ ಆ ಮರಿ ಭಾರಿ ಇಷ್ಟ ಆಯ್ತು ನೋಡ್ರಿ. ಬರ್ರಿ ಇಲ್ಲಿ ತೋರಿಸ್ತೀನಿ. ಈ ಮರಿ ನೋಡ್ರಿ ಹೆಂಗೈತೆ, ಬೆಂಕಿ ಭಾರಿ ಐತೆ ಮರಿ.
ನಮಸ್ಕಾರ ರೀ.
ನಮಸ್ಕಾರ ರೀ ಶಮ್ಲಿಂಗ, ಆರಾಮಿದ್ದೀರಿ?
ಆರಾಮ ನೋಡ್ರಿ ಸಾಕಾರ.
ಭಾರಿ ಐತ್ ನೋಡು ಬೀರ, ಏನ್ ಮಾಡ್ತೀವಿ ಮತ್ತೆ?
ಯಾಕ ಬಂದ್ಬಿಡ್ರಿ.
ಮರಿ ಭಾರಿ ಐತ್ ನೋಡು ಬೀರ, ಭಾರಿ ಇಷ್ಟ ಆಯ್ತು ನೋಡು ನನಗೆ.
ನಾಲ್ಕಲ್ಲಿಗೆ ಒಂದಲ್ಲ ಆಕೈತಣ್ಣ ಈಗ.
ಭಾರಿ ಸಾಲಿಡ್ ಐತಿ, ಪಕ್ಕ ಮರಿ ಭಾರಿ ಐತಿ, ಭಾರಿ ಚೆನ್ನಾಗೈತಿ.
ಕೇಳಕಾಕ ಅಯ್ಯೋ, ನಾನು 45 ನಿನ್ನ ಬರಕ್ಕೆ ನೋಡಿ ಆಟ ಹೇಳೇನೆ, 42 ವ್ಯಾಪಾರ ಹೇಳೇನಲ್ಲ.
ಇವು ಓಸು ಕುರಿ ಅವರೇ ತಗೊಂಡ್ ನೋಡ್ರಿ ಇಲ್ಲಿ. ಎಷ್ಟು ಇದಾವಲ್ಲ ಕುರಿ ಎಲ್ಲ ಅವರೇ ತಗೊಂಡ್ ನೋಡ್ರಿ ಹಬ್ಬ ಮಾಡಕ್. ಇವು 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 ಎಲ್ಲ ಹುಬ್ಳಿಯವ್ರು ಬಂದ ನೋಡ್ರಿ, ಹುಬ್ಳಿಯವ್ರು ತಗೊಂಡ. ಓಕೆ, ಒಂದ್ ಕಡೆ ಓಸು ಅವರೋ ಕುರಿ ಕಟ್ಕೊಳತ್ತಾರ. ಇದು ಬೆಳಗ್ಗೆ ನಾನು ವಿಡಿಯೋ ಮಾಡಿದ್ ನೋಡ್ರಿ, ಒಂದು 7-8 ತಿಂಗಳದಂತ ಭಾರಿ ಒಳ್ಳೆ ಮರಿ, ದೊಡ್ಡ ಸೈಜ್ ಮರಿ ಇದು. ನಮ್ಮ ರಾಮಣ್ಣ ಕೊಡ್ಸಾರ ನಮ್ಮ ಹರಪನಹಳ್ಳಿಯವರಿಗೆ. ಇವರು ಒಳ್ಳೆ ಒಳ್ಳೆ ಮರಿ ತಗೊಂತಾರ ನೋಡಿ, ಯಾವ ಒಳ್ಳೆ ಒಳ್ಳೆ ಮರಿ ಸಿಕ್ಕರೆ ತಗೊಂತಾರ. ರಮಣ ಎಷ್ಟಿಗೆ ಕೊಡ್ಸಿರಿ?
21.5 ರೀ.
21ರಿಗೆ ತಗೊಂಡಾರ ನೋಡ್ರಿ. 21,500 से में सेल हुआ था। 7 महीने 8 महीने का बच्चा है। लाइव वेट में एक 40-45 kg का बच्चा है। देखो, बिस्को 1500, ये नस्ल का अच्छा बच्चा है, इसलिए इतनी इसकी कीमत है। देखो इधर ही सेल हुआ था, इधर ही लिए, लोकल हरपनहಳ್ಳಿ वाले लिए। कितने में लिए भाई आप?
इसको 1500।
देखो बिस्को 1500, 21,500। ठीक है। ಯಾಕಂದ್ರೆ ಮರಿ ಭಾಳ ದೊಡ್ಡ ಸೈಜ್ ನೋಡ್ರಿ, ಇದು ಭಾಳ ಚೆನ್ನಾಗಿದೆ. 21ರಿಗೆ ಭಾಳ ಚೆನ್ನಾಗಿದೆ. ಓಕೆ.